ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ 2024ರ ಸಲುವಾಗಿ ವಿಶೇಷವಾಗಿರ್ತಕ್ಕಂತಹ ತರಗತಿಗಳು. ಇವತ್ತಿನಿಂದ ನಾವು ಹಿಂದಿನ ತರಗತಿಗಳಲ್ಲಿ ಏನು ಮಾಡಿದ್ವಿ, ಗಣಿತ ಮತ್ತು ವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ 2014ರಿಂದ 2023ರವರೆಗೆ ಕೇಳಿರ್ತಕ್ಕಂತಹ ಗಣಿತ ಮತ್ತು ವಿಜ್ಞಾನ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳನ್ನ ನೋಡ್ಕೋತ ಬಂದಿದ್ವಿ ತರಗತಿ ವೈಸ್. ಇವತ್ತಿನಿಂದ ಏನು ಮಾಡೋಣ, ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳು ಅಂದ್ರೆ ವಿಷಯಕ್ಕೆ ಸಂಬಂಧಪಟ್ಟಂತೆ 2014ರಿಂದ 2023ರವರೆಗೂ ಕ್ವಶನ್ಗಳನ್ನ ಯಾವ ರೀತಿ ಕೇಳೋಣ, ಅದಕ್ಕೆ ಸಂಬಂಧಪಟ್ಟಂತೆ ನಾವು ಯಾವ ರೀತಿ ವಿಚಾರಗಳನ್ನು ಮಾಡಿ ಉತ್ತರವನ್ನು ಹಾಕಬೇಕು, ಪ್ರಶ್ನೆಗಳು ಯಾವ್ಯಾವ ರೀತಿ ಇರ್ತಾವ, ಪ್ರತಿಯೊಂದು ಅಂಶವನ್ನು ದಿನನಿತ್ಯ ನಾವು ಚರ್ಚೆ ಮಾಡ್ಕೋತ ಹೋಗೋಣ. ಈ ಒಂದು ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳು ಆಗಿಂದ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಪೇಪರ್ 2ಕ್ಕೆ ಸಂಬಂಧಪಟ್ಟಂತೆ ಇದು ಅಂತೂ paper 1 ನೋಡ್ರಿ. ಮ್ಯಾಕ್ಸಿಮಮ್ ಪರಿಸರ ಅಧ್ಯಯನ ಅಂದ್ರೆ ಅಲ್ಲಿನೂ ವಿಜ್ಞಾನ ಬಂದೇ ಬರ್ತೈತಿ. paper 1ನು ಇದು ಯೂಸ್ ಆಗ್ತಾವ ಕ್ವಶನ್ಗಳು, ಪೇಪರ್ 2ಕ್ಕೂ ಯೂಸ್ ಆಗ್ತಾವ. ನಂತರ ಈ ಒಂದು ತರಗತಿಗಳು ಆಗಿಂದ ಆಮೇಲೆ ಪೇಪರ್ 2ಕ್ಕೆ ಸಂಬಂಧಪಟ್ಟಂತೆ ವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳು ನೋಡ್ಕೋತ ಹೋಗೋಮು. ಎಲ್ಲ ತರಗತಿಗಳು ಮ್ಯಾಕ್ಸಿಮಮ್ ಕ್ವಶನ್ ಪೇಪರ್ಗಳನ್ನು ಬಿಡಿಸೋದು ಆಗಿಂದ ನಿಮಗೆ ಕೆಲವೊಂದಿಷ್ಟು ಕೀ ಪಾಯಿಂಟ್ಸ್ಗಳನ್ನು ಕೊಡ್ತೀನಿ, ಎಕ್ಸಾಮ್ಗೆ ಓದ್ಕೊಳಕ್ಕೂ ಅನುಕೂಲಕರ ಆಗ್ತೈತಿ. ಓಕೆ, ಇವತ್ತಿನ ಪ್ರಶ್ನೆಗಳು ನೋಡ್ರಿ. ಯಾವುದೇ ಒಂದು ಪ್ರಶ್ನೆಯನ್ನು ಓದ್ಕೊರಿ, ಅದಕ್ಕೆ ಸಂಬಂಧಪಟ್ಟಂತೆ ನಮ್ಮ ವಿಚಾರಧಾರೆಗಳು ಪ್ರಮುಖವಾಗಿ ಕಾರ್ಯವನ್ನು ನಿರ್ವಹಿಸ್ತಾವ. ನೋಡ್ರಿ, ಫಸ್ಟ್ ಕ್ವಶನ್ ಏನೈತಿ, ಶೀತಲ ಸಮರದ ಸಂದರ್ಭದಲ್ಲಿ ಭಾರತವು ಯಾವ ಬಣವನ್ನು ಸೇರಿರಲಿಲ್ಲ? ನೋಡ್ರಿ, ಈಗ ಶೀತಲ ಸಮರ ಯಾಕಂದ್ರೆ ಆ ಒಂದು ಅವಧಿನಲ್ಲಿ ಅಲ್ಲಿರ್ತಕ್ಕಂಥ ಒಂದು ಕ್ರೈಟೀರಿಯಾವನ್ನು ನಾವು ವಿಚಾರ ಮಾಡಿದಾಗ ಶೀತಲ ಸಮರದ ಸಂದರ್ಭದಲ್ಲಿ ಭಾರತವು ಯಾವ ಯಾವ ಬಣವನ್ನು ಸೇರಲಿಲ್ಲ. ಯಾಕೆ ಸೇರಲಿಲ್ಲ ಅಂತಂದ್ರೆ ದುರ್ಬಲವಾದ ಸೇನೆ ಅಲ್ಲ, ಅಭಿವೃದ್ಧಿ ಹೊಂದಿರತಕ್ಕಂಥ ರಾಷ್ಟ್ರಗಳ ಸಹಾಯದ ನಿರೀಕ್ಷೆನೂ ಅಲ್ಲ, ಆರ್ಥಿಕವಾಗಿ ಸಾಕಷ್ಟು ಹಿಂದುಳಿದಿರುವಿಕೆನೂ ಆಗೋದಿಲ್ಲ. ನಮ್ಮ ವಿದೇಶಾಂಗ ನೀತಿಯ ಒಂದು ಪ್ರಮುಖವಾಗಿರ್ತಕ್ಕಂಥ ನೀತಿ, ನಮ್ಮ ವಿದೇಶಾಂಗ ನೀತಿ ಹಂಗೈತಿ, ನಮ್ಮ ಭಾರತ ಯಾವತ್ತಿಗೂ ಶಾಂತಿ ಪ್ರಿಯ ರಾಷ್ಟ್ರ, ಹೌದಾ? ನಮ್ಮ ದೇಶ ನಾವು ಅಭಿವೃದ್ಧಿ ಆಗಬೇಕು ಎಂತಕ್ಕಂಥದ್ದು ಮಾತ್ರ ನಮ್ಮ ಉದ್ದೇಶ. ಇನ್ನೊಂದು ದೇಶಕ್ಕೆ ದಾಳಿ ಮಾಡೋದು, ಅವ್ರು ಇವರಂಗ ಪೈಪೋಟಿ ಮಾಡೋದು ನಮ್ಮ ಚರಿತ್ರೆಯಲ್ಲಿನೇ ಇಲ್ಲ. ಯಾಕಂದ್ರೆ ನಾವು ನಮ್ಮ ಭಾರತದ ಇತಿಹಾಸ ಅಂದ್ರೆ ಅತಿ ಶ್ರೀಮಂತ ಚರಿತ್ರೆಯನ್ನು ಹೊಂದಿರತಕ್ಕಂಥ ಇತಿಹಾಸ. ನೋಡ್ರಿ, ನಾವು ಯಾವತ್ತೂ ಇನ್ನೊಬ್ಬರಿಗೆ ಕೆಟ್ಟದ್ದು ಮಾಡಬೇಕು ಅಂತ ಯಾವತ್ತೂ ವಿಚಾರ ಮಾಡಿಲ್ಲ. ಎಷ್ಟೋ ಸಲ ನಮ್ಮ ಮೇಲೆ ದಾಳಿಗಳಾಗಿದ್ರೂ ಸತ್ಯಕ್ಕೆ ನಾವು ಅವರಿಗೆ ಒಳ್ಳೆಯದನ್ನೇ ಮಾಡೀವಿ. ಇದು ನಮ್ಮ ದೇಶದ ವಿದೇಶಾಂಗ ನೀತಿ, ಪಂಚಶೀಲ ತತ್ವಗಳಂತ ಬರ್ತಾವ, ಹೌದಾ? ಅಲ್ಲಿ ನೆಹರೂರವರ ಪಾತ್ರ ಪ್ರಮುಖವಾಗಿರ್ತಕ್ಕಂಥದ್ದು. ಓಕೆ, ನೆಕ್ಸ್ಟ್ ಕ್ವಶನ್ ನೋಡೋಣ. ಆಟಗಾರನೊಬ್ಬನಿಗೆ ಇರಬೇಕಾಗಿರ್ತಕ್ಕಂತಹ ಪ್ರಮುಖ ಲಕ್ಷಣಗಳಲ್ಲಿ ಇದು ಒಂದು. ನೋಡ್ರಿ, ಒಂದು ಯಾಕೆ ಇದು ಕ್ವಶನ್ಗಳನ್ನು ಇಂಥ ಕ್ವಶನ್ ಯಾಕೆ ಅಂದ್ರೆ ಪರಿಸರ ಅಧ್ಯಯನದಲ್ಲಿ ನಾವು ಏನೇನು ಅಧ್ಯಯನ ಮಾಡ್ತೀವಿ ಹೇಳ್ರಿ. ನೋಡ್ರಿ, ಕೆಲವೊಂದಿಷ್ಟು ಸಮುದಾಯಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳು, ತದನಂತರ ಕೆಲವೊಂದಿಷ್ಟು ದೈಹಿಕ ಬೆಳವಣಿಗೆ ಆಗಬೇಕಲ್ಲ ಮಗುವಿನಲ್ಲಿ, ಅಲ್ಲಿ ಮಗು ಏನು ಮಾಡ್ತೈತಿ ಪರಿಸರ ಅಧ್ಯಯನದಾಗ ಕೆಲವೊಂದಿಷ್ಟು ದೈಹಿಕ ಬೆಳವಣಿಗೆ ಕ್ರಿಯೆಗಳನ್ನು ಮಾಡಬೇಕಾಗ್ತೈತಿ. ಅಲ್ಲಿ ಆಟಗಳು ಪ್ರಮುಖವಾಗಿರ್ತಕ್ಕಂಥ ಪಾತ್ರವನ್ನು ವಹಿಸ್ಕೋತ ಬರ್ತಾವ, ಹೌದಾ? ಅದಕ್ಕೆ ಎಲ್ಲೋ ಒಂದು ಇಂಥವು ಕ್ವಶನ್ಗಳು ಬರ್ತಾವ, ಆದರೆ ಭಾಳ ಸಿಂಪಲ್ ಇರ್ತಾವ, ಟಫ್ ಅಂತೂ ಇರಂಗಿಲ್ಲ. ನೀವು ಆರಾಮಾಗಿ ಅದನ್ನು ಓದಿ ಉತ್ತರವನ್ನು ಹಾಕಿ ಹಾಕ್ತೀರಿ. ಇನ್ನು ನೆಕ್ಸ್ಟ್ ವಿಚಾರ ಮಾಡಿರಿ, ಕೆಲವೊಂದಿಷ್ಟು ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಪ್ರಮುಖವಾಗಿರ್ತಕ್ಕಂಥ ಪರಿಕಲ್ಪನೆಗಳ ಮೇಲೆ ಪ್ರಶ್ನೆಗಳನ್ನ ಕೇಳ್ಕೊತ ಬರ್ತಾನೆ. ಪೇಪರ್ 1ಗೂ ನಾ ಯಾಕೆ paper 1 paper 2 ಎರಡಕ್ಕೂ ಯೂಸ್ ಆಗ್ತೈತಿ ಅಂತಂದ್ರೆ ಅಲ್ಲಿನೂ ಮ್ಯಾಕ್ಸಿಮಮ್ ಏನಾಗಿರ್ತೈತಿ, ಸೈನ್ಸ್ ಬಗ್ಗೆ ಕ್ವಶನ್ಗಳನ್ನ ಕೇಳ್ತಾ ಬರ್ತಾನೆ. ಇಲ್ಲಿನೂ ಜಾಸ್ತಿ ಜಾಸ್ತಿ ಆ ಒಂದು ಸಾಮಾನ್ಯ ವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನ ಕೇಳ್ಕೊತ ಬರ್ತಾನೆ. ನೋಡ್ರಿ, ಅಲ್ಲಿನೂ 6ರಿಂದ 10ನೇ ತರಗತಿವರೆಗಿನ ಪಠ್ಯಪುಸ್ತಕನ ಓದೇ ಓದ್ತೀರಿ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ. ಇಲ್ಲಿನೂ ಅಂದ್ರೆ ಆ ಒಂದು ವಿಶಾಲವಾಗಿ ನಾವು ಅಧ್ಯಯನ ಮಾಡಿದ್ರೆ ನಮಗೆ ಪರಿಸರ ಅಧ್ಯಯನನೂ ಸ್ಟಡಿ ಆಗ್ತೈತಿ, ಆಮೇಲೆ ಸೈನ್ಸ್ನೂ ಸ್ಟಡಿ ಆಕೋತ ಬರ್ತೈತಿ. ನೋಡ್ರಿ, ಇಲ್ಲಿ ಸಿಂಪಲ್ ಆಗಿರ್ತಕ್ಕಂಥ ಕ್ವಶನ್ ಐತಿ, ಏನಿಲ್ಲ. ಆಟಗಾರನೊಬ್ಬನಿಗೆ ಇರಬೇಕಾಗಿರ್ತಕ್ಕಂಥ ಪ್ರಮುಖ ಲಕ್ಷಣ ಯಾವುದಂತಂದ್ರ ಸಮಯ ಪ್ರಜ್ಞೆನ. ಓಕೆ, ಸಮಯ ಪ್ರಜ್ಞೆ ಇರಬೇಕು, ಬಟ್ ಈ ಒಂದು ಕ್ವಶನ್ ವಿಚಾರ ಮಾಡ್ರಿ. ಆತ್ಮವಿಶ್ವಾಸ, ಹೌದು, ಆತ್ಮವಿಶ್ವಾಸನೂ ಇರಬೇಕು, ಏಕಾಗ್ರತೆನೂ ಇರ್ಬೇಕ್ರಿ ಸರ. ಆದ್ರ ಕ್ರೀಡಾ ಮನೋಭಾವನೆ ಪ್ರಮುಖವಾಗಿರ್ಬೇಕು. ಅವನಲ್ಲಿ ಆಟ ಆಡ್ತಕ್ಕಂಥ ಮನಸ್ಸನ್ನೇ ಇರ್ಲಿಕ್ಕಂದ್ರ ಮೂರು ಸಮಯದ ಪ್ರಜ್ಞೆ ಅನಂತರ, ಆತ್ಮವಿಶ್ವಾಸ ಅನಂತರ, ಏಕಾಗ್ರತೆ ಅನಂತರ, ಬಟ್ ಅವನಲ್ಲಿ ಮೇನ್ ಏನಿರಬೇಕು, ಮನೋಭಾವನೆ. ಯಾವುದೇ ಒಂದು ಕೆಲಸವನ್ನು ಮಾಡಲಿಕ್ಕೆ ಮೊದಲು ಅವನಿಗೆ ಮನೋಭಾವನೆನೇ ಇರ್ಲಿಕ್ಕಂತಂದ್ರೆ ಅವ ಏನು ಮಾಡಿದ್ರು ವೇಸ್ಟ್ ಆಗ್ತೈತಿ. ಅದಕ್ಕೆ ಒಬ್ಬ ಆಟಗಾರನಲ್ಲಿ ಪ್ರಮುಖವಾಗಿರ್ತಕ್ಕಂಥ ಏನು ಪ್ರಜ್ಞೆ ಯಾವುದಂತಂದ್ರೆ ಇಲ್ಲಿ ಕ್ರೀಡಾ ಮನೋಭಾವನೆ ಅವನಲ್ಲಿ ಪ್ರಮುಖವಾಗಿ ಇರಲೇಬೇಕಾಗ್ತೈತಿ. ನೋಡ್ರಿ, ಇದು ಭಾಳ ಸಿಂಪಲ್ ಐತಿ ಕ್ವಶನ್. ನೆಕ್ಸ್ಟ್ನು, ಜಲಚರಗಳ ಉಸಿರಾಟಕ್ಕೆ ಆಮ್ಲಜನಕವನ್ನು ಪೂರೈಸುವುದು ಭಾಳ ಕ್ವಶನ್ಗಾನ ಕೇಳ್ಕೊತ ಬರ್ತಾನೆ. ಯಾಕಂದ್ರೆ ಕೆಲವೊಂದಿಷ್ಟು ಪ್ರಮುಖವಾಗಿರ್ತಕ್ಕಂಥ ಅನಿಲಗಳು ಆಮ್ಲಜನಕ, ಆಮ್ಲಜನಕದ ಸಂಕೇತ ಏನಂತ ಕೇಳೋಣ, ಆಮ್ಲಜನಕದ ಒಂದು ರಾಸಾಯನಿಕ ಹೆಸರು ಕೇಳ್ಕೊತ ಬರ್ತಾನ. O2 ಅಂತಕ್ಕಂಥ ಸಂಕೇತದಿಂದ ನಾವು ಇದನ್ನು ಸೂಚಿಸ್ತೀವಿ. ಯಾವ ಅನಿಲ ಸಸ್ಯಗಳು ಜಾಸ್ತಿ ಉಪಯೋಗ ಮಾಡ್ತಾವ, ಮನುಷ್ಯರು ಯಾವ್ದು ಜಾಸ್ತಿ ಉಪಯೋಗ ಮಾಡ್ತಾರ, ಹಸಿರು ಮನೆ ಪರಿಣಾಮದ ಬಗ್ಗೆ, ಹೌದಾ, ಓಝೋನ್ ಅನಿಲದ ಬಗ್ಗೆ ಪ್ರತಿಯೊಂದು ಕ್ವಶನ್ಗಳು ಈಗ ಬರ್ತಾ ಬರ್ತಾವಲ್ಲ, ಬರ್ತಾ ಬರ್ತಾ ಕ್ವಶನ್ಗಳು ಹೆಂಗೆ ಬರ್ತಾವಲ್ಲ ಆ ಒಂದು ಟಾಪಿಕ್ಗೆ ಸಂಬಂಧಪಟ್ಟಂತೆ ವಿವರಣೆನ ನಾನು ನಿಮ್ಗೆ ಕೊಟ್ಕೋತಾನೆ ಹೋಗ್ತೀನಿ, ಓಕೆನಾ? ನೋಡ್ರಿ, ಜಲಚರಗಳ ಉಸಿರಾಟಕ್ಕೆ ಅಂದ್ರ ಈಗ ಕೆಲವೊಂದಿಷ್ಟು ಸಸ್ಯಗಳು ಅಂದ್ರೆ ಕೆಲವೊಂದಿಷ್ಟು ಸಮುದ್ರದಲ್ಲಿರ್ತಕ್ಕಂಥ ಪ್ರಾಣಿಗಳು ಉಸಿರಾಟಕ್ಕೆ ಸಸ್ಯಗಳು ಏನು ಮಾಡ್ತಾವ ಅಂದ್ರೆ ಕೆಲವೊಂದಿಷ್ಟು ಜಲಚರ ಸಸ್ಯಗಳಂತಾನೆ ಬರ್ತಾವ, ಹೌದಾ? ಜಲಚರ ಸಸ್ಯಗಳು ಏನು ಮಾಡ್ತಾವ, ಆ ಒಂದು ಆಕ್ಸಿಜನ್ ಅನ್ನು ಉತ್ಪಾದನೆ ಮಾಡಿ ಸಮುದ್ರದಲ್ಲಿರ್ತಕ್ಕಂಥ ಜೀವಿಗಳಿಗೆ ಏನು ಮಾಡ್ತಾವ, ಆಕ್ಸಿಜನ್ ಅನ್ನು ಒದಗಿಸ್ತಾವ, ಹೌದಾ? ಭೂಮಿಯ ವಾತಾವರಣ ಒದಗಿಸ್ತೈತಿ ಅಲ್ಲ, ಜಲಚರ ಪ್ರಾಣಿಗಳು ತಯಾರಿಸ್ಕೊತಾವಲ್ಲ. ಜಲವಾಸಿ ಸಸ್ಯಗಳು ಏನು ಮಾಡ್ತಾವ, ಅಲ್ಲಿರ್ತಕ್ಕಂಥ ನೀರಿನಲ್ಲಿರ್ತಕ್ಕಂಥ ಪ್ರಾಣಿಗಳಿಗೆ ಜಾಸ್ತಿ ಜಾಸ್ತಿ ಆಮ್ಲಜನಕವನ್ನ ಉತ್ಪಾದನೆ ಮಾಡಿ ಕೊಡ್ತಾವ. ಭಾಳ ಸಿಂಪಲ್ ಆಗಿರ್ತಕ್ಕಂಥದ್ದು. ಯಾಕಂದ್ರೆ ಆಮ್ಲಜನಕ ಇರಲಾರಂತಂದ್ರೆ ಜೀವಿಗಳಿಗೆ ಜೀವಿಸ್ಲಿಕ್ಕೆ ಏನಾಗ್ತೈತಿ, ತುಂಬಾ ಕಷ್ಟ ಆಕೋತ ಹೋಗ್ತದ. ನೋಡ್ರಿ, ಟೆಂಡೋಫೈಟಾ ಅಂತಕ್ಕಂಥದ್ದು ಇದು ಒಂದು ಅಲಂಕಾರಿಕ ಸಸ್ಯ, ಹೌದಾ? ಅಲಂಕಾರಿಕ ಸಸ್ಯಕ್ಕೆ ಇದು ಒಂದು ಉದಾಹರಣೆ ಆಗಿರ್ತೈತಿ, ನೆನಪಿಟ್ಟುಕೋರಿ ಇದನ್ನು ಕ್ವಶನ್. ನೆಕ್ಸ್ಟ್ ನೋಡ್ರಿ, ಲಿಪಿಡ್ಗಳ ಇರುವಿಕೆಯನ್ನ ಪತ್ತೆ ಹಚ್ಚುವಿಕೆಗಾಗಿ ಬಳಸಲ್ಪಡ್ತಕ್ಕಂಥ ರಾಸಾಯನಿಕ. ನೋಡ್ರಿ, ನಿಮಗೆ ಪ್ರೈಮರಿ ಬುಕ್ಸ್ನಾಗ ಈ ಒಂದು ಕ್ವಶನ್ಗೆ ಆನ್ಸರ್ ಐತಿ. ಇಲ್ಲಿ ಏನು ಮಾಡ್ತೀವಿ ನಾವು, ಲಿಪಿಡ್ಗಳ ಇರುವಿಕೆಯನ್ನು ಪತ್ತೆ ಹಚ್ಚುವಿಕೆಗಾಗಿ ಬಳಸಲ್ಪಡ್ತಕ್ಕಂಥ ಪ್ರಮುಖವಾಗಿರ್ತಕ್ಕಂಥ ರಾಸಾಯನಿಕ ಅಂತಂದ್ರೆ ಇಥೈಲ್ ಆಲ್ಕೋಹಾಲ್ ಅಂತಕ್ಕಂಥದ್ದು. ಲಿಪಿಡ್ಗಳ ಒಂದು ಪತ್ತೆ ಹಚ್ಚುವಿಕೆಗಾಗಿ ಬಳಸಲ್ಪಡ್ತಕ್ಕಂಥ ರಾಸಾಯನಿಕ ಅಂತಂದ್ರೆ ಇಥೈಲ್ ಆಲ್ಕೋಹಾಲ ಪ್ರಮುಖವಾಗಿರ್ತಕ್ಕಂಥ ಉತ್ತರ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಮಣ್ಣು ಬಂತು ನೋಡ್ರಿ, ಬಹಳ ಪ್ರಮುಖವಾಗಿರಿ ಮಣ್ಣು. ಕೆಲವೊಂದಿಷ್ಟು ಬೇಸಿಕ್ ಕ್ರೈಟೇರಿಯಾ, ಹೌದಾ? ಮೇನ್ ಮೇನ್ ಆಗಿರ್ತಕ್ಕಂಥ ಕ್ವಶನ್ನೇ ಕೇಳ್ತಾನೆ, ಭಾಳ ಡೆಪ್ತ್ನೂ ಹೋಗಂಗಿಲ್ಲ, ಭಾಳ ಮೇನ್ ಅಂದ್ರೆ ಮೀಡಿಯಮ್ ಆಗಿರ್ತಕ್ಕಂಥದ್ದು. ಅಂದ್ರೆ ನಮಗೆ ಆ ಒಂದು ಪರಿಕಲ್ಪನೆಗಳು ಪರ್ಫೆಕ್ಟ್ ಅದಾವೋ ಇಲ್ವೋ ಎಂತಕ್ಕಂಥದ್ದು ಈ ಒಂದು ಪ್ರಶ್ನೆಗಳ ಮುಖಾಂತರ ಚೆಕ್ ಮಾಡ್ಕೊತ ಬರ್ತಾನೆ, ಹೌದಾ? ನೋಡ್ರಿ, ಪರೀಕ್ಷೆಯನ್ನು ಯಾರು ಬರ್ಯಾಕತ್ತಾರ? ನಾವು ಬರ್ಯಾಕತ್ತೀವಿ. ನಮಗೆ ಆ ಪರಿಕಲ್ಪನೆಗಳು ಪರ್ಫೆಕ್ಟ್ ಇದ್ದರೆ ನಾವು ಏನು ಮಾಡ್ತೀವಿ, ಮಕ್ಕಳಿಗೆ ಅಧ್ಯಯನ ಅಂದ್ರೆ ಬೋಧನೆ ಮಾಡೇ ಮಾಡ್ತೀವಿ. ಈ ಒಂದು ವಿಚಾರಧಾರೆಯಿಂದ ಪ್ರಶ್ನೆಗಳನ್ನ ತೆಗಿತಾ ಬರ್ತಾನ. ಮಣ್ಣು ಪರಿಸರದ ಘಟಕಗಳಲ್ಲಿ ಒಂದು, ಇದು ಹೆಚ್ಚಾಗಿ ಆವಾಸವಾಗಿರುವುದು. ನೋಡ್ರಿ, ಮಣ್ಣು ಈಗ ಭೂಮಿ ಮೇಲೆ ಮಣ್ಣಿನ ಪದರ ಐತಿ, ಹೌದಾ? ಆ ಮಣ್ಣಿನ ಪದರದಲ್ಲಿ ಅದು ಆವಾಸ ಯಾವುದಕ್ಕಾಗೈತಿ? ಹೆಚ್ಚಾನೆಚ್ಚ ಜೀವಿಗಳಿಗೆ. ಯಾಕಂದ್ರೆ ಮಣ್ಣಿನಲ್ಲಿ ಹಲವಾರು ಜೀವಿಗಳು ಬದುಕ್ತಾವ, ಎಲ್ಲ ಜೀವಿಗಳಿಗೆ ಏನಾಗೈತಿ, ಮಣ್ಣು ಆವಾಸ ಆಗೈತಿ. ಖನಿಜ ಸಂಪನ್ಮೂಲಗಳೂ ಅದಾವ, ಇಲ್ಲ ಅನ್ನಂಗಿಲ್ಲ, ಮರಗಿಡಗಳೂ ಅದಾವ. ಬಟ್ ಆವಾಸ ಎದಕ್ಕಾಗೈತಿ? ಜೀವಿಗಳಿಗೆ. ಜೀವಿಗಳು ಬದುಕಲಿಕ್ಕೆ ಪ್ರಮುಖವಾಗಿರ್ತಕ್ಕಂಥ ಆವಾಸ ಯಾವುದಾಗೈತಿ? ಮಣ್ಣು. ಓಕೆನಾ? ಓಕೆ, ಭಾಳ ಸಿಂಪಲ್. ಇನ್ನೂ ಸರ ಹಿಂಗೆ ಈಗ ಇದೊಂದು ಪ್ರಶ್ನೆ ಅಂತೂ ಕೇಳೋಣ ಸರ್, ಮತ್ತೆ ಈ ಒಂದು ಕ್ರೈಟೀರಿಯಾ ಮೇಲೆ ಯಾವ ರೀತಿ ಪ್ರಶ್ನೆ ಮಾಡ್ಬೋದು? ಒಂದು ಪ್ರಶ್ನೆನ ನಾವು ಅಧ್ಯಯನ ಮಾಡಕತ್ತೀವಿ ಅಂತಂದ್ರೆ ನಮ್ಮ ವಿಚಾರಗಳು ಹೆಂಗಿರ್ಬೇಕು, ಆ ಒಂದು ಪ್ರಶ್ನೆಗೆ ಸಂಬಂಧಪಟ್ಟಂತೆ ವಿಚಾರಶೀಲನಾಗಿರ್ಬೇಕು. ಹೆಂಗಂತಂದ್ರೆ ಈಗ ಮಣ್ಣು ಐತಿ, ಮಣ್ಣು ನಂತರ ಏನು ಮಾಡೋದು? ಮಣ್ಣಿನ ಸರಪಳಿ ಮೇಲೆ ಕ್ವಶನ್ ಕೇಳ್ತಾನಲ್ಲ, ಕೇಳ್ಯಾನ, ಹಿಂಗೆ ಕ್ವಶನ್ ಆಗ್ತಾವ. ಈಗ ಒಂದು ಪ್ರಶ್ನೆ ಆಗ್ಯಾವ ಅಂತಂದ್ರೆ ಅದರ ಸುತ್ತಮುತ್ತಲಿರ್ತಕ್ಕಂಥ ಮಾಹಿತಿಯನ್ನು ಮೊದಲು ನಾವು ಕಲೆ ಹಾಕಬೇಕು. ಅಂದಾಗ ಮಾತ್ರ ಆ ಒಂದು ಕ್ವಶನ್ ಹೆಂಗೆ ಬೇಕಾದಂಗೆ ಕೇಳಿ ನೀವು ಅದಕ್ಕೆ ಉತ್ತರವನ್ನು ಹಾಕಿ ಹಾಕ್ತೀರಿ. ಮಣ್ಣು ಈಗ ಪರಿಸರದ ಘಟಕಗಳಲ್ಲಿ ಒಂದು, ಅದು ಆವಾಸದ ಬಗ್ಗೆ ಪ್ರಶ್ನೆ ಕೇಳೋಣ. ನಂತರ ನಾಳೆಗೆ ಕೇಳ್ತಾನ ಮಣ್ಣಿನ ಸವಕಳಿ ಬಗ್ಗೆ ಕ್ವಶನ್ ಕೇಳ್ತಾನ. ಅಂದ್ರೆ ಮಣ್ಣಿನ ಮೇಲ್ಪದರು, ಭೂಮಿಯ ಮೇಲಿರ್ತಕ್ಕಂಥ ಮಣ್ಣಿನ ಪದರು ಕೊಚ್ಚಿ ಹೋಗುವುದನ್ನು ನಾವೇನಂತ ಕರಿತೀವಿ? ಮಣ್ಣಿನ ಸವಕಳಿ ಅಂತ ಕರಿತೀವಿ. ಕ್ವಶನ್ ಹಿಂಗೆ ಕೇಳ್ತಾನ, ಹೌದಾ? ನಂತರ ಮತ್ತೇನು ಮಾಡ್ತಾನೆ, ಮಣ್ಣಿನ ಸವಕಳಿಯನ್ನು ಸಂರಕ್ಷಿಸುವಲ್ಲಿ ಪ್ರಮುಖವಾಗಿರ್ತಕ್ಕಂಥ ಪಾತ್ರ, ಯಾವ್ಯಾವ ವಿಧಾನಗಳು, ಇದನ್ನು ಕೇಳ್ಕೊತ ಬರ್ತಾನ, ಹೌದಾ? ಮಣ್ಣಿನಲ್ಲಿ ಉಪಯೋಗ ಮಾಡ್ತಕ್ಕಂಥ ಕೆಲವೊಂದು ಕೆಮಿಕಲ್ಗಳ ಬಗ್ಗೆ, ರಾಸಾಯನಿಕಗಳ ಬಗ್ಗೆ, NPK ಬಗ್ಗೆ ಫಿಕ್ಸ್ ಕ್ವಶನ್. ನೀವು ಹಿಂಗ ಒಂದು ಪ್ರಶ್ನೆಯನ್ನು ನಾವು ಅಧ್ಯಯನ ಮಾಡಕತ್ತೀವಿ ಅಂತಂದ್ರೆ ವಿಚಾರ ಮಾಡ್ಬೇಕು ನಾವು. ಆ ಒಂದು ಪ್ರಶ್ನೆಗೆ ಸಂಬಂಧಪಟ್ಟಂಥ ಸುತ್ತಮುತ್ತಲಿನ ಮಾಹಿತಿ ನೀವು ಎಲ್ಲಿ ಬೇಕಾದಲ್ಲಿ ಹೋದ್ರಿ, ಟೆಕ್ಸ್ಟ್ ಬುಕ್ ಅಲ್ಲಿಂದನೇ ನೀವು ಸಂಗ್ರಹಣೆ ಮಾಡ್ಬೇಕಂತಿಲ್ಲ. ನಿಮ್ಮ ಕೈಯಾಗ ಫೋನ್ ಇರ್ತೈತಿ, ಗೂಗಲ್ ಇರ್ತೈತಿ, ಸರ್ಚ್ ಮಾಡಿ ನೋಡ್ರಿ ಮಣ್ಣು ಪರಿಸರಕ್ಕೆ ಹೆಂಗೆ ಸಹಾಯಕಾರಿ ಆಗ್ತೈತಿ, ಹೌದಾ? ಆವಾಸಗಳಂತಂದ್ರೆ ಬೇಕಾದೊಡ್ರಿ ನೀವು ನಿಮ್ಮ ಕೈಯಲ್ಲಿನೇ ಒಂದು ದೊಡ್ಡದಾಗಿರ್ತಕ್ಕಂಥ ಗ್ರಂಥ ಐತಿ, ಅದನ್ನು ನಾವು ಯಾವ ರೀತಿ ಉಪಯೋಗ ಮಾಡ್ತೀವಿ ಅದು ನಮ್ಮ ಮೇಲೆ ಬಿಟ್ಟಂತೆ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡ್ರಿ, ಮಾರ್ಚ್ 22ರಂದು ಈ ದಿನಾಚರಣೆಯನ್ನು ಆಚರಣೆ ಮಾಡ್ತೀವಿ, ವಿಶ್ವ ಜಲ ದಿನ. ನೆನ್ಪಿಟ್ಟುಕೋರಿ, ವಿಶ್ವ ಜಲ ದಿನ. ಒಂದು ದಿನಾಚರಣೆ ಮೇಲೆ ಕನ್ಫರ್ಮ್ ಫಿಕ್ಸ್ ಆಗಿರ್ತಕ್ಕಂಥ ಕ್ವಶನ್ ಕೇಳೇ ಕೇಳ್ತಾನ. ಒಂದು ನೆನ್ಪಿಟ್ಟುಕೋರಿ, ಒಂದು ಪ್ರಶ್ನೆ ನೀವು ಬಿಡ್ಸಾಕತ್ತೀರಿ ಅಂತಂದ್ರೆ ಅದಕ್ಕೆ ಸುತ್ತಮುತ್ತಲು ಮಾಹಿತಿನ ಕಂಪಲ್ಸರಿ ನೀವು ಓದ್ಕೊಳ್ಳೇಬೇಕು, ಹೌದಾ? ಈಗ ಪರಿಸರ ಅಧ್ಯಯನ ಅಂತಂದ್ರೆ ಪರಿಸರಕ್ಕೆ ಸಂಬಂಧಪಟ್ಟಂತೆ, ಎನ್ವೈರ್ನಮೆಂಟ್ಗೆ ಸಂಬಂಧಪಟ್ಟಂತೆ ಕೆಲವೊಂದಿಷ್ಟು ಪ್ರಮುಖವಾಗಿರ್ತಕ್ಕಂಥ ದಿನಾಚರಣೆಗಳನ್ನ ನೀವು ಓದ್ಕೋಬೇಕಾಗ್ತೈತಿ. ಅಲ್ಲಿ ಏನಾಗ್ತೈತಿ, ಕ್ವಶನ್ ಬೇಕಾದಲ್ಲಿ ಕೇಳಿ, ನಾಳೆಗೆ ಏನೇ ಒಂದು ಕ್ವಶನ್ ಕೇಳಿ, ಪರಿಸರ ದಿನಾರ ಕೇಳಿ, ವಿಶ್ವ ಜಲ ದಿನಾರ ಕೇಳಿ, ಭೂ ದಿನಾರ ಕೇಳಿ, ಬೇಕಾದಂಥ ಕ್ವಶನ್ಗಳನ್ನ ಕೇಳಿ ನೀವು ಅಲ್ಲಿ ಉತ್ತರವನ್ನು ಹಾಕ್ತೀರಿ.
ಇಲ್ಲಿ ನೋಡ್ರಿ, ಫಸ್ಟ್ ಜನವರಿಯಲ್ಲಿ ಬರ್ತಕ್ಕಂಥ ಪ್ರಮುಖ ಯಾವುದು? ನ್ಯಾಷನಲ್ ಬರ್ಡ್ ಡೇ. ಎಷ್ಟಕ್ಕೆ? 5, ಹೌದಾ? ಜನವರಿ 5ಕ್ಕೆ. ಇನ್ನು ಫೆಬ್ರವರಿ 2ಕ್ಕೆ ವರ್ಲ್ಡ್ ವೆಟ್ಲೈನ್ ಡೇ ಅಂತೇಳಿ ನಾವು ಆಚರಣೆ ಮಾಡ್ತೀವಿ. ಇನ್ನು March 3 World Wild Life Day, March 18 World Recycling Day ಅಂತಕ್ಕಂಥದ್ದು. ನಂತರ ಮಾರ್ಚ್ 21 ನೋಡ್ರಿ ಸ್ಪ್ಯಾರೋ ಡೇ, ಹೌದಾ? ಈ ರೀತಿ. ಆಮೇಲೆ ನಂತರ ನೋಡ್ರಿ ನೆಕ್ಸ್ಟ್ ಏಪ್ರಿಲ್ನಾಗ ಅರ್ತ್ ಡೇ, ಏಪ್ರಿಲ್ 22ಕ್ಕೆ ಅರ್ತ್ ಡೇ ಅಂತೇಳಿ ಆಚರಣೆ ಮಾಡ್ತೀವಿ. ಆಮೇಲೆ ಮೇ 20ಕ್ಕೆ ನೋಡ್ರಿ ಎಂಡೇಂಜರ್ಡ್ ಸ್ಪೀಸಸ್ ಡೇ ನೋಡ್ರಿ, ಅಂದ್ರೆ ಅಳಿವಿನಂಚಿನಲ್ಲಿರ್ತಕ್ಕಂಥ ಪ್ರಾಣಿಗಳ ದಿನ ಅಂತೇಳಿ ಆಚರಣೆ ಮಾಡ್ತೀವಿ. ತದನಂತರ ಮೇ 22ಕ್ಕೆ ಇಂಟರ್ನ್ಯಾಷನಲ್ ಬಯೋಡೈವರ್ಸಿಟಿ ಡೇ ಭಾಳ ಪ್ರಮುಖವಾಗಿರ್ತಕ್ಕಂಥದ್ದು. ಆಮೇಲೆ ಮೇ 23ಕ್ಕೆ ವರ್ಲ್ಡ್ ಟರ್ಟಲ್ ಡೇ, ಹೌದಾ? ನೋಡಿ ಎಷ್ಟು ಮಜಾ ಐತಿ ಕ್ವಶನ್ಗಳು. ಹಿಂಗೆ ಅಂದ್ರೆ ನಾವು ಆ ಕ್ವಶನ್ಗೆ ಸಂಬಂಧಪಟ್ಟಂತೆ ಸುತ್ತಮುತ್ತಲಿನ ಮಾಹಿತಿಯನ್ನು ನಾವು ಹಿಂಗೆ ಈ ರೀತಿ ಒಂದು ಕಲೆ ಹಾಕೋದ್ರಿಂದ ಬೇಕಾದಂಗೆ ಕೇಳ ಒಂದು ಈ ಒಂದು ಇಷ್ಟು ದಿನಾಚರಣೆ ಅದಾವಲ್ಲ, ಅದರಲ್ಲಿ ಬೇಕಾದಂಥ ದಿನಾಚರಣೆಯನ್ನು ಕ್ವಶನ್ ಮಾಡಲಿಲ್ಲವ. ನೋಡ್ರಿ ಜೂನಿಗೆ ಬಂದ್ರೆ ಜೂನ್ 5ಕ್ಕೆ ಏನೈತಿ? ವರ್ಲ್ಡ್ ಎನ್ವೈರ್ನ್ಮೆಂಟ್ ಡೇ, ಹೌದಾ? ಜೂನ್ 17ಕ್ಕೆ ಡೇ, ವರ್ಲ್ಡ್ ಡೇ ಟು, ನೋಡ್ರಿ ಎಷ್ಟು ಚಂದ ಐತಿ ಕ್ವಶನ್ ಇದು, ವರ್ಲ್ಡ್ ಡೇ ಟು ಕಂಬೋಟ್, ಹೌದಾ? ಕಂಬೋಟ್ ಡೆಸ್ಟ್ರಿಫಿಕೇಶನ್ ಅಂತಕ್ಕಂಥದ್ದು. ನೆಕ್ಸ್ಟ್ ನೋಡ್ರಿ ಜುಲೈದಾಗ ನೋಡೋಣ ಕೆಲವೊಂದಿಷ್ಟು. ಈಗ ಜುಲೈ 26 ನೋಡ್ರಿ ಇಂಟರ್ನ್ಯಾಷನಲ್ ಮ್ಯಾಂಗ್ರೋವ್ ಡೇ, ಮ್ಯಾಂಗ್ರೋವ್ ಅರಣ್ಯಗಳಿಗೆ ಸಂಬಂಧಪಟ್ಟಂತೆ. ಆಮೇಲೆ ಜುಲೈ 29ಕ್ಕೆ ಇಂಟರ್ನ್ಯಾಷನಲ್ ಟೈಗರ್ ಡೇ. ತದನಂತರ ಆಗಸ್ಟ್ಗೆ ಬಂದ್ವಿ ಅಂತಂದ್ರೆ ಆಗಸ್ಟ್ 10ಕ್ಕೆ ವರ್ಲ್ಡ್ ಲಯನ್ ಡೇ, ಆಗಸ್ಟ್ 12ಕ್ಕೆ ಎಲಿಫೆಂಟ್ ಡೇ. ನೋಡಿ ಎಷ್ಟು ಚಂದದ ಪ್ರತಿಯೊಂದು ಮಾಹಿತಿ. ಸೆಪ್ಟೆಂಬರ್ 16ಕ್ಕೆ ಇಂಟರ್ನ್ಯಾಷನಲ್ ಓಝೋನ್ ಡೇ. ಭಾಳ ಇದು ಎಲ್ಲ ಎಕ್ಸಾಮ್ ಇದೆ ಅಂತಲ್ಲ, ಟಿಇಟಿ ಆಗಂತರೂ ಎಷ್ಟು ಸಲ ಕ್ವಶನ್ ಆಗೈತಿ ಗೊತ್ತೇ ಇಲ್ಲ. ಆಮೇಲೆ ಪ್ರತಿಯೊಂದು SDCಲಿಂತ ಹಿಡಿದು PCಲಿಂತ ಹಿಡಿದು DC ತನ IAS ತನೂ ಇದು ಕ್ವಶನ್ ಆಗೈತಿ. ಆಮೇಲೆ ನೆಕ್ಸ್ಟ್ ಯಾವ್ದೈತಿ? ವರ್ಲ್ಡ್ ರೈನೋ ಡೇ ಸೆಪ್ಟೆಂಬರ್ನಾಗ. ಈ ರೀತಿ ಪ್ರಮುಖವಾಗಿರ್ತಕ್ಕಂಥ ದಿನಾಚರಣೆಗಳನ್ನ ನಾವು ಒಂದೊಂದಾಗಿ ಒಂದೊಂದಾಗಿ ನೋಡ್ಕೋತ ಬರ್ಬೋದು. ಅನಂತರ Wild Life Week, World Wild Life Day, ತದನಂತರ ಇಂಟರ್ನ್ಯಾಷನಲ್ ಸ್ನೋ ಲೆಪರ್ಡ್ ಡೇ, ನಂತರ ನೋಡ್ರಿ ಡಿಸೆಂಬರ್ದಾಗ ಇಂಟರ್ನ್ಯಾಷನಲ್ ಮೌಂಟೇನ್ ಡೇ. ಈ ರೀತಿ ಪ್ರಮುಖವಾಗಿರ್ತಕ್ಕಂತಹ ದಿನಾಚರಣೆಗಳು ಬರ್ತಾ ಹೋಗ್ತಾವ. ಒಂದೊಂದು ದಿನಾಚರಣೆಗಳು ಪ್ರಮುಖವಾಗಿರ್ತಕ್ಕಂಥ ನಾವು ನಮ್ಗೆ ಕ್ವಶನ್, ಒಂದೊಂದು ದಿನಾಚರಣೆ ಒಂದೊಂದು ಕ್ವಶನ್ ಇದ್ದಂಗೆ. ಓಕೆ, ನಾವು ಅಂದ್ರೆ ಸುಮ್ಮನೆ ನಿಮಗೆ ಒಂದು ಐಡಿಯಾ ಕೊಟ್ಟೆ, ಯಾವ ರೀತಿ ನಾವು ಮಾಹಿತಿಯನ್ನು ನಾವು ಕಲೆ ಹಾಕಬೇಕು, ಯಾವ ರೀತಿ ಕ್ವಶನ್ ಬರ್ತಾವ, ಅದಕ್ಕೆ ನಾವು ಯಾವ ರೀತಿ ವಿಚಾರ ಮಾಡಬೇಕು. ಈ ರೀತಿ ನಾವು ಪ್ರತಿಯೊಂದು ಕ್ವಶನ್ಗೂ ಅದರದ್ದೇ ಆಗಿರ್ತಕ್ಕಂಥ ಮಾಹಿತಿ ಶಾರ್ಟ್ ನೋಟನ್ನು ಮಾಡ್ಕೋತ ಹೋದಂಗೆ ಏನಾಗ್ತೈತಿ, ನಮಗೆ ರಿವಿಷನ್ ಮಾಡೋಕೆ ಅನುಕೂಲ ಆಗ್ತೈತಿ. ಇನ್ನೊಂದ್ಸಲ ಕ್ವಶನ್ ಓದಿದ್ರೆ ಇಡೀ ನಿಮಗೆ ಚಾಪ್ಟರೇ ನೆನಪಾಗಬೇಕು, ಆ ರೀತಿ ನೀವು ಸ್ಟಡಿಯನ್ನು ಮಾಡಬೇಕಾಗ್ತೈತಿ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡೋಣ. ಸೌರಮಂಡಲದಿಂದ ಭೂಮಿಗೆ ಮುಕ್ತವಾಗಿ ಬೀಳುತ್ತಿರುವ ಕಾಯದ ವೇಗ ಹೆಚ್ಚಾಗುತ್ತದೆ. ಯಾಕಂತಂದ್ರೆ ತನ್ನ ಚಲನಶಕ್ತಿ ಅನ್ನೋದು ಕಳೆದುಕೊಳ್ತೈತಿ. ನೋಡ್ರಿ, ಸೌರಮಂಡಲದಿಂದ ಭೂಮಿಗೆ ಮುಕ್ತವಾಗಿ ಬೀಳ್ತಿರ್ತೈತಿ, ಅದು ದ್ರವ್ಯರಾಶಿ ಅಲ್ಲ, ಅಧಿಕ ಚಲನಶಕ್ತಿಯನ್ನು ಅಲ್ಲ, ಹೆಚ್ಚು ಹಗುರವಾಗ್ತೈತಿ ಅನ್ನೋದನ್ನಲ್ಲ. ಅಲ್ಲಿ ಏನಾಗ್ತೈತಿ, ಆ ಒಂದು ಭೂಮಿಯ ಭೂಮಿಯ ಸೌರಮಂಡಲದಿಂದ ಭೂಮಿಗೆ ಏನು ಮುಕ್ತವಾಗಿ ಫ್ರೀಯಾಗಿ ಏನಾದ್ರು ಒಂದು ಅಬ್ಜೆಕ್ಟ್ ಬೀಳ್ತಿರ್ತದಲ್ಲ, ಅವಾಗ ಏನಾಗ್ತೈತಿ, ಅದ್ರದ್ದು ಚಲನ ಶಕ್ತಿಯನ್ನು ಕಳೆದುಕೊಳ್ತಾ ಬರ್ತೈತಿ. ಅದು ಸ್ಪೀಡಾಗಿ ಸ್ಪೀಡಾಗಿ ಬರ್ಕೋತ ಕೆಲವೊಂದಿಷ್ಟು ಅಂತೂ ಅಂತರಿಕ್ಷದಿಂದ ಭೂಮಿಗೆ ಬರುವಾಗ ಸ್ಫೋಟ ಆಗಿನೇ ಬರ್ತಾವ, ಹೌದಾ? ನಿಮಗೆ ಗೊತ್ತೇ ಇರ್ತೈತಿ. ಆರಾಮಾಗಿ ಸೌರಮಂಡಲದಿಂದ ಭೂಮಿಗೆ ಮುಕ್ತವಾಗಿ ಬೀಳುತ್ತಿರುವ ಕಾಯದ ವೇಗ ಹೆಚ್ಚಾಗುತ್ತದೆ. ಇದಕ್ಕೆ ಏನು ಕಾರಣ ಅಂತಂದ್ರೆ ಚಲನ ಶಕ್ತಿಯನ್ನು ಕಳೆದುಕೊಳ್ಳುತ್ತದೆ. ನೋಡ್ರಿ ಕ್ವಶನ್ ಏನು ಕೇಳ ಮತ್ತು, ಸಾವಯವ ಗೊಬ್ಬರ ಬಳಸಿ ಉತ್ಪಾದಿಸಿದ ಆಹಾರ ಪದಾರ್ಥಗಳನ್ನು ಬಳಸುವುದರಿಂದ ಅಂದ್ರ ಇಲ್ಲಿ ಸಾವಯವ ಕೃಷಿಯ ಬಗ್ಗೆ ಕ್ವಶನ್ ಅನ್ನು ಕೇಳ್ತಾನೆ. ಯಾಕೆ ಕ್ವಶನ್ ಕೇಳ್ತಾನೆ ಅಂದ್ರೆ ಮಕ್ಕಳಿಗೆ ಈ ಒಂದು ಸಾವಯವ ಕೃಷಿಯ ಜ್ಞಾನವನ್ನು ನಾವು ಕೊಡಲೇಬೇಕಾಗ್ತೈತಿ, ಹೌದಾ? ನೀವು 5ನೇ ತರಗತಿಯಲ್ಲಿ ಅಂತ ಹಿಡ್ಕೊಂಡು 8ನೇ ತರಗತಿ ಪಠ್ಯಪುಸ್ತಕ ನೋಡೋದ್ರಾಗ ಅಲ್ಲಿ ಕೆಲವೊಂದಿಷ್ಟು ಟಾಪಿಕ್ಗಳು ಈ ಒಂದು ಭಾಗಕ್ಕೆ ಅದಾವು. ಸಾವಯವ ಗೊಬ್ಬರವನ್ನು ಬಳಸಿ ಉತ್ಪಾದಿಸುವುದರಿಂದ, ಆಹಾರ ಪದಾರ್ಥಗಳನ್ನು ಬಳಸುವುದರಿಂದ ತ್ಯಾಜ್ಯಗಳ ಮರುಬಳಕೆಗೆ ಅವಕಾಶ ಅಲ್ಲ, ಆರೋಗ್ಯದಲ್ಲಿ ಉತ್ತಮತೆ. ಅಂದ್ರ ಈಗ ನಾವು ಸಾವಯವ ಗೊಬ್ಬರವನ್ನು ಯಾಕೆ ಮಾಡ್ತೀವಿ ನೋಡ್ರಿ, ಈಗಾಗಲೇ ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ಕೋತ ಬಂದಂಗೆ ಏನಾಗ್ತೈತಿ, ದಿನ ದಿನ ಏನೋ ಒಂದು ಸುಡ್ಗಾಡ್ ಕೆಮಿಕಲನ್ನು ಬಳಸಿ ಏನೇನೋ ಬೆಳಿತಾರ, ಏನೇನೋ ಮಾಡ್ತಾರ, ಅದನ್ನು ನಾವು ತಿಂತೀವಿ, ನಮ್ಮ ಆರೋಗ್ಯ ಹೆಂಗೆ ಆಗ್ತೈತಿ ಏನಾಗ್ತೈತಿ ಏನೂ ಕಬರ್ ಇರ್ಲಾರ್ದನೆ ಎಲ್ಲೆಲ್ಲೋ ಹೊಂಟಾನ ಮಾನವ, ಏನೇನೋ ರೋಗಗಳು ಬರಾಕತ್ತವ. ಆದ್ರೆ ನಮ್ಮ ಸಾವಯವ ಗೊಬ್ಬರದಿಂದ ಏನಾಗ್ತೈತಿ, ಆರೋಗ್ಯದಲ್ಲಿ ಉತ್ತಮವಾಗಿರ್ತಕ್ಕಂಥ ಸ್ಥಿತಿ ಆಗ್ತೈತಿ. ಕ್ವಶನ್ ನೋಡ್ರಿ, ಈ ಒಂದು ಕ್ರೈಟೇರಿಯಾ ಮೇಲೆ ಮತ್ತೆ ಏನು ಕ್ವಶನ್ ಮಾಡ್ಬೋದು ಅಂತಂದ್ರೆ, ಸಾವಯವ ಗೊಬ್ಬರಕ್ಕೆ ಏನಂತಂದ್ರೆ ಒಂದು ತಲೆಯಾಗ ಇಟ್ಕೋರಿ, ಅಲ್ಲಿ ನಾವೇನು ಮಾಡ್ಬೇಕು, ಸಾವಯವ ಗೊಬ್ಬರಕ್ಕೆ ಮತ್ತು ರಾಸಾಯನಿಕ ಗೊಬ್ಬರಕ್ಕೆ ಡಿಫ್ರೆನ್ಸನ್ನು ನೋಡ್ಕೋಬೇಕು, ಹೌದಾ? ಅಲ್ಲಿರ್ತಕ್ಕಂಥ ಉಪಯುಕ್ತಗಳು ಮತ್ತು ಅನುಪಯುಕ್ತಗಳು. ಆಮೇಲೆ ಸಾವಯವ ಕೃಷಿ ಅಂತಂದ್ರೇನು, ರಾಸಾಯನಿಕ ಕೃಷಿ ಅಂತಂದ್ರೇನು. ಸಾವಯವ ಅಂತಂದ್ರೆ ನಮ್ಮ ಸುತ್ತಮುತ್ತಲಿನ ಸಿಗ್ತಕ್ಕಂಥ ವಸ್ತುಗಳನ್ನು ಬಳಸಿಕೊಂಡು ನಾವು ಕಾಂಪೋಸ್ಟ್ ಗೊಬ್ಬರ, ಎರೆಹುಳು ಗೊಬ್ಬರ, ಈ ರೀತಿ ಕೆಲವೊಂದಿಷ್ಟು ಗೊಬ್ಬರಗಳನ್ನು ಉಪಯೋಗ ಮಾಡಿ ನಾವೇನು ಮಾಡ್ತೀವಿ, ಕೃಷಿಯನ್ನು ಮಾಡ್ತೀವಿ. ಅದನ್ನು ಅಲ್ಲಿ ಏನಾಗ್ತೈತಿ, ನಮಗೆ ಹೆಚ್ಚೆಚ್ಚು ಪೋಷಕಾಂಶಗಳನ್ನು, ಹೌದಾ, ಸಂಪದ್ಭರಿತವಾಗಿರ್ತಕ್ಕಂಥ ಆರೋಗ್ಯಕರವಾಗಿರ್ತಕ್ಕಂತಹ ಆಹಾರ ಧಾನ್ಯಗಳು ನಮಗೆ ಸಿಗ್ತಾ ಬರ್ತಾವ. ಅದೇ ರೀತಿ ರಾಸಾಯನಿಕ ಬಳಸ್ಕೊತ ಹೋದಂಗೆ ಸುಮಾರು ರೋಗಗಳು ಬರ್ತಾವ, ಹೌದಾ? ನಮ್ಮ ಮೆದುಳಿನ ಸ್ಥಿತಿ ಇದು ಆಗ್ತೈತಿ. ಆಮೇಲೆ ಕೆಲವೊಂದಿಷ್ಟು ಗೊಬ್ಬರಗಳಂತೂ ಪೀಳಿಗೆಯಿಂದ ಪೀಳಿಗೆ ಹರಡ್ಕೋತಾನೆ ಹೋಗ್ತಾವ. ಅಂಥವು ಕೆಲವೊಂದಿಷ್ಟು ಡೇಂಜರಸ್ ಆಗಿರ್ತಕ್ಕಂಥ ಗೊಬ್ಬರಗಳನ್ನು ಅದಾವ. ಅಂದ್ರೆ ಇಲ್ಲಿ ಸಾವಯವ ಗೊಬ್ಬರ ಅಂತಂದ್ರೆ ಪ್ರತಿಯೊಂದ್ರ ಬಗ್ಗೆನೂ ನಿಮಗೆ ಅದಕ್ಕೆ ಸರೌಂಡಿಂಗ್ ಆಗಿರ್ತಕ್ಕಂಥ ನಾಲೆಜ್ ಇರಲೇಬೇಕಾಗ್ತೈತಿ. ಇಲ್ಲಿ ನೋಡ್ರಿ, ಒಂದು ಚಿಕ್ಕದು ಮಾಹಿತಿ ಅಂತಂದ್ರೆ ಸಾವಯವ ಕೃಷಿ ಒಂದು ಉತ್ಪಾದನಾ ವ್ಯವಸ್ಥೆಯಾಗಿದ್ದು ಅದು ನೋಡ್ರಿ ಕೃತಕವಾಗಿ ಉತ್ಪಾದಿಸಲಾದ ಕೃಷಿ ಇನ್ಪುಟ್ಗಳ ಮತ್ತು ಬಳಕೆಯನ್ನು ನಿಷೇಧಿಸುತ್ತದೆ. ಅಂದ್ರೆ ಗೊಬ್ಬರ ಮತ್ತು ಕೀಟನಾಶಕಗಳ ಒಂದು ರಾಸಾಯನಿಕವಾಗಿರ್ತಕ್ಕಂಥ ಬಳಕೆಯನ್ನು ನಿಷೇಧ ಮಾಡ್ತೈತಿ. ಮಣ್ಣಿನ ಉತ್ಪಾದಕತೆ ಮತ್ತು ಫಲವತ್ತತೆಯನ್ನು ಕಾಪಾಡಿಕೊಳ್ಳಲು ಸುಸ್ಥಿರ ನೈಸರ್ಗಿಕ ಸಂಪನ್ಮೂಲಗಳು ಮತ್ತು ಆರೋಗ್ಯಕರ ಪರಿಸರದ ಪರಿಸ್ಥಿತಿಗಳಲ್ಲಿ ಕೀಟಗಳನ್ನು ನಿರ್ವಹಿಸುವುದಕ್ಕಾಗಿ ಇದು ಸಾವಯವ ವಸ್ತುಗಳನ್ನ ಅಂದ್ರೆ ಏನು ಮಾಡ್ತಿದ್ದು, ಸಾವಯವ ವಸ್ತುಗಳನ್ನ ಜಾಸ್ತಿ ಜಾಸ್ತಿ ಬೆಳೀರಿ, ಹೌದಾ? ಕೀಟನಾಶಕಗಳನ್ನ ಕಮ್ಮಿ ಉಪಯೋಗ ಮಾಡ್ರಿ, ಹೆಚ್ಚಾನೆಚ್ಚು ಕೆಮಿಕಲ್ ಫ್ರೀ ಆಗಿರ್ತಕ್ಕಂಥ ಒಂದು ಬೆಳೆಯನ್ನು ಬೆಳೀರಿ ಅಂತಕ್ಕಂಥದ್ದನ್ನು ನಾವು ಅದನ್ನು ಹೇಳ್ಕೊತ ಬರ್ತೈತಿ. ಕೆಲವೊಂದಿಷ್ಟು ಅಂದ್ರೆ 2015ರಲ್ಲಿ ಬಂದಿರತಕ್ಕಂಥ ಪರಂಪರಾಗತ ಕೃಷಿ ಯೋಜನೆ ವಿಕಾಸ್ ಯೋಜನೆ ಏನು ಮಾಡ್ತೈತಿ, ಕೆಲವೊಂದಿಷ್ಟು ಸಾವಯವ ಗೊಬ್ಬರಕ್ಕೆ ಸಂಬಂಧಪಟ್ಟಂಥ ಸರಪಳಿ ಅಭಿವೃದ್ಧಿಯನ್ನು ಅದು ಹೇಳ್ತಾ ಬರ್ತೈತಿ. ಅನಂತರ ಮತ್ತೆ ಈ ಒಂದು ಕ್ರೈಟೀರಿಯಾ ಮೇಲೆ ಏನು ಕ್ವಶನ್ ಆಗ್ಬೋದು ಅಂತಂದ್ರೆ, ಕೆಲವೊಂದಿಷ್ಟು ರಾಸಾಯನಿಕ ಗೊಬ್ಬರಗಳ ಹೆಸರು ಬರ್ತಾವಲ್ಲ, ಅದ್ರ ಮೇಲೆ ಕ್ವಶನ್ ಆಗಿದೆ. ಮ್ಯಾಕ್ಸಿಮಮ್ ಕ್ವಶನ್ can ಹೆಂಗಂತಂದ್ರೆ, ಕೆಲವೊಂದಿಷ್ಟು ಈಗ ಲಿಸ್ಟ್ ಐತಿ ನೋಡ್ರಿ, ಒಂದು ಲಿಸ್ಟ್ ನಿಮಗೆ ಕೊಡ್ತೀನಿ. ಆ ಒಂದು ಲಿಸ್ಟ್ನಾಗ ರಾಸಾಯನಿಕ ಗೊಬ್ಬರಕ್ಕೆ ಸಂಬಂಧಪಟ್ಟಂಥ ಲಿಸ್ಟ್ ಐತಿ. ಆ ಲಿಸ್ಟ್ ನೀವು ನೋಡ್ಕೊಂಡ್ಬಿಟ್ರೆ ಅಂತಂದ್ರೆ ಯಾವುದು ಇದರಲ್ಲಿ ರಾಸಾಯನಿಕ ಗೊಬ್ಬರ ಹೌದು ಅಲ್ಲ ಅಂತ ನಿಮಗೆ ಗೊತ್ತಾಗ್ತೈತಿ. ಓಕೆ, ಒಂದು ಸೆಕೆಂಡ್ ಸ್ವಿಚ್ ಮಾಡಿಬಿಡ್ತೀನಿ ಅದಕ್ಕೆ. ಇಲ್ಲಿ ನೋಡ್ರಿ, ಫಸ್ಟ್ ನೋಡ್ರಿ ಯೂರಿಯಾ ಐತಿ, ಹೌದಾ? ಅದು ಪ್ರಮುಖವಾಗಿರ್ತಕ್ಕಂಥದ್ದು ನೈಟ್ರೋಜನ್ ಪ್ರಮಾಣ. ಎದರಲ್ಲಿ ರಾಸಾಯನಿಕ ಗೊಬ್ಬರದಲ್ಲಿ ಅತಿ ಹೆಚ್ಚು ಕಂಡು ಬರುವುದು ನೈಟ್ರೋಜನ್ ಪ್ರಮಾಣನೇ ಕಂಡು ಬರ್ತೈತಿ, ಹೌದಾ? ಇದನ್ನು ಕ್ವಶನ್ ಆಗೈತಿ. ಪ್ರತಿಯೊಂದು ಲೈನ್ ಏನು ಹೇಳಕತ್ತೀನಲ್ಲ ಅಷ್ಟು ಎಕ್ಸಾಮ್ದಾಗ ಕ್ವಶನ್ ಆಗ್ಯಾವ ನೋಡ್ರಿ. ಯೂರಿಯಾ, ಆಮೇಲೆ ಕ್ಯಾಲ್ಸಿಯಂ ಅಮೋನಿಯಂ ನೈಟ್ರೇಟ, ತದನಂತರ ಅಮೋನಿಯಂ ಸಲ್ಫೇಟ, ಆಮೇಲೆ ಸಿಂಗಲ್ ಸೂಪರ್ ಫಾಸ್ಫೇಟ, ತದನಂತರ next di ammonium phosphate, NPK. NPK ಭಾಳ ಮುಖ್ಯ. ಅಂದ್ರೆ ಎನ್ ಅಂದ್ರೆ ನೈಟ್ರೋಜನ್, ಪಿ ಅಂದ್ರೆ ಫಾಸ್ಫರಸ್, ಕೆ ಅಂದ್ರೆ ಪೊಟ್ಯಾಷಿಯಮ್, ಹೌದಾ? ನಂತರ NP complex, rock phosphate ಅಂತಕ್ಕಂಥದ್ದು, ಆನಂತರ ಜಿಂಕ್ ಸಲ್ಫೇಟ ಭಾಳ ಮುಖ್ಯ, ಭಾಳ ಡೇಂಜರಸ್ನು ಇದು. ಆಮೇಲೆ ಇದನ್ನು ಲಾಸ್ಟ್ನೇದು 12ನೇದು ಚೈಲ್ಡ್ ಜಿಂಕ್ ಅಂತಕ್ಕಂಥದ್ದು, ಹೌದಾ? ಚಿಲ್ಡ್ ಅದು, ಹೌದಾ? ಚಿಲ್ಡ್ ಜಿಂಕ್ ಅಂತಕ್ಕಂಥದ್ದು. ಇವೆಲ್ಲ ಏನದಾವಲ್ಲ ಫಸ್ಟ್ಲಿಂತ ಹಿಡಿದು ಅಮೋನಿಯಂ ಫಾಸ್ಫೇಟ್ ಆಯಿತು, ಹೌದಾ? ಡೈ ಅಮೋನಿಯಂ ಫಾಸ್ಫೇಟ್ ಆಯಿತು, ಅಮೋನಿಯಂ ಸಲ್ಫೇಟ್ ಆಯಿತು, ಸಿಂಗಲ್ ಸೂಪರ್ ಫಾಸ್ಫೇಟ್ ಆಯಿತು, ಯೂರಿಯಾ ಆಯಿತು, ಕ್ಯಾಲ್ಸಿಯಂ ಅಮೋನಿಯಂ ನೈಟ್ರೇಟ್ ಆಯಿತು. ಇವೆಲ್ಲ ಏನು ರಾಸಾಯನಿಕ ಗೊಬ್ಬರಗಳು. ಈ ಒಂದು ರಾಸಾಯನಿಕ ಗೊಬ್ಬರಗಳು ಏನು ಮಾಡ್ತಾವ, ನಮ್ಮ ಭೂಮಿಯನ್ನು ನಾಶಕ್ಕೆ ಒಳಗಾಗಿ ಅವು ಭೂಮಿನೂ ಕೆಟ್ಟ ಮಾಡ್ತಾವ, ಮಣ್ಣನ್ನು ಕೆಡಿಸ್ತಾವ, ಆಮೇಲೆ ಅಲ್ಲಿ ಬೆಳೆಯತಕ್ಕಂಥ ಆಹಾರ ಬೆಳೆನೂ ಕೆಡಿಸ್ತಾವ. ಪೀಳಿಗೆಯಿಂದ ಪೀಳಿಗೆ ನಮ್ಮ ಒಂದು ದೇಹಕ್ಕೆ ಅವು ಬಂದು ಅಂತಂದ್ರೆ ಹಲವಾರು ನಮ್ಮಲ್ಲಿ ಎಷ್ಟೋ ಒಂದು ರೋಗಗಳು ಬರ್ಕೋತ ಹೋಗ್ತಾವಲ್ಲ. ಇದರಲ್ಲಿ ಕ್ವಶನ್ ಏನು ಕೇಳ್ತಾನ ಅಂತ ಸಾವಯವ ಬಂತಂತ ಇಟ್ಟೆಲ್ಲ ಕತ್ತಿ ಆಯ್ತಿದ್ದು ನೋಡ್ರಿ. ಹಿಂಗೆ ನಾವು ಪ್ರತಿಯೊಂದು ಟಾಪಿಕ್ ಮೇಲೂ ಈ ರೀತಿ ವಿಷಯವನ್ನು ಕಲೆ ಹಾಕಿದ್ರೆ ಕ್ವಶನ್ ಬೇಕಾದಂಗೆ ಕೇಳಿನಿ, ಅವ ಬೇಕಾದಂಗೆ ಕೇಳಿದ್ರು ನೀವು ಆನ್ಸರ್ನ ಹಾಕಿ ಹಾಕ್ತೀರಿ. ಅದ್ರಾಗ ಏನೈತಿ? ಮೇನ್ ಕ್ವಶನ್ ಏನು ಕೇಳ್ತಾನ್ರಿ ಸರ್ ಅಂತಂದ್ರೆ ಇವೆಲ್ಲ ಅದ ನೋಡ್ರಿ. ಫಸ್ಟ್ಲಿಂತ ಹಿಡ್ಕೊಂಡು 10 ನೋಡ್ಕೊಂಬಿಡ್ರಿ, 10 11 ಅದಾವಲ್ಲ, ಇವು ರಾಸಾಯನಿಕ ಗೊಬ್ಬರಗಳು. ಇವುಗಳಲ್ಲಿ ರಾಸಾಯನಿಕ ಗೊಬ್ಬರ ಯಾವುದು ಅಲ್ಲ ಅಂತ ಕ್ವಶನ್ ಕೇಳ್ತಾನ. ನಿಮಗಿಷ್ಟು ಗೊತ್ತಿದ್ರಂತ ಸಾಕು, ಇವುಗಳಲ್ಲಿ ಯಾವುದು ಹೌದು ಯಾವುದು ಅಲ್ಲ ಅಂತೇಳಿ ನಿಮಗೆ ಗೊತ್ತಾಗ್ತೈತಿ. ಆಟೋಮೆಟಿಕ್ಕಾಗಿ ಚಾರ್ಟ್ ಕೊಡ್ತಾನ, ಆ ಚಾರ್ಟ್ನಾಗ ಇದು ರಾಸಾಯನಿಕ ಗೊಬ್ಬರ ಹೌದು, ಇದು ರಾಸಾಯನಿಕ ಗೊಬ್ಬರ ಅಲ್ಲ ಅಂತೇಳಿ ಮಾಹಿತಿಯನ್ನು ಕೇಳ್ಕೊತಾ ಬರ್ತಾನ. ಓಕೆ, ನೆಕ್ಸ್ಟ್ ನೋಡ್ರಿ, ನೆಕ್ಸ್ಟ್ ಕ್ವಶನ್, ಮೇಲ್ಮಟ್ಟದ ಜೀವಿಗಳಲ್ಲಿ ಜಠರದಲ್ಲಿ ಪಚನಕ್ರಿಯೆಗೆ ಸಹಾಯವಾಗಿರುವ ಕಿಣ್ವ. ಮೇಲ್ಮಟ್ಟದಂತಂದ್ರೆ ಹೆಚ್ಚಾನೆಚ್ಚು ಪ್ರಾಣಿಗಳಲ್ಲಿ, ಹೌದಾ? ಯಾಕಂದ್ರೆ ಪ್ರಾಣಿಗಳಲ್ಲಿ ಜೀರ್ಣಾಂಗ ವ್ಯೂಹ ಸ್ವಲ್ಪ ಡಿಫಿಕಲ್ಟ್ ಆಗಿರ್ತೈತಿ. ಯಾಕಂತಂದ್ರೆ ನಾವು ಸಾಮಾನ್ಯವಾಗಿ ಮಿಶ್ರಾಹಾರಿಗಳು ಮನುಷ್ಯರು, ಬಟ್ ಅವು ಸಾಲಿಡ್ ಆಗಿರ್ತಕ್ಕಂದ್ರೆ ಜಾಸ್ತಿ ಜಾಸ್ತಿ ಹುಲ್ಲು, ತದನಂತರ ಸೊಪ್ಪು, ಪರಿಸರದಲ್ಲಿ ಸಿಗ್ತಕ್ಕಂತಹ ಸುತ್ತಮುತ್ತಲಿನ ಸೊಪ್ಪು, ಇವೆಲ್ಲ ಅವು ಏನು ಮಾಡ್ತಾವ, ಅಗಿತಾವ ಪ್ರಾಣಿಗಳು ಬೇಕಾದಂಥ. ಅಂದ್ರೆ ಈಗ ನೀವು ಎಮ್ಮೆ ತಗೋರಿ, ಆಕಳು ತಗೋರಿ, ಹೌದಾ? ಇಂಥ ಪ್ರಾಣಿಗಳು ಏನು ಮಾಡ್ತಾವ, ಅವು ಹುಲ್ಲನ್ನು ತಿಂದು ಅವು ತನ್ನ ಒಂದು ಪಚನ ಕ್ರಿಯೆಯನ್ನು ಮಾಡ್ಕೋಬೇಕಂದ್ರೆ ಇಲ್ಲಿ ರಮೀನ್ ಅಂತಕ್ಕಂಥದ್ದು, ಇಲ್ಲಿ ಮೇ ಬಿ ಟೈಪಿಂಗ್ ಮಿಸ್ಟೇಕ್ ಅಲ್ಲ, ಕ್ವಶನ್ ಪೇಪರ್ನಾಗೂ ರನೀನ್ ಅಲ್ಲ, ರೆಮೀನ್ ಆಗ್ಬೇಕದು.
ನಮ್ಮ ಗೌರ್ಮೆಂಟ್ ಪುಸ್ತಕದಾಗ ಐತದು, ನಿಮಗೆ ಆ ಮಾಹಿತಿನೂ ನಾನು ಸದ್ಯ ಕೊಡ್ತೀನಿ. ಇಲ್ಲಿ ಕ್ವಶನ್ ಏನಕ್ಕೆ ಅನ, ಮೇಲ್ಮಟ್ಟದ ಜೀವಿಗಳಲ್ಲಿ ಜಠರದಲ್ಲಿ ಪಚನ ಕ್ರಿಯೆಗೆ ಸಹಾಯಕವಾಗಿರ್ತಕ್ಕಂಥ ಕಿಣ್ವ ಅಂತಂದ್ರೆ ರಮೀನ್ ಅಂತಕ್ಕಂಥದ್ದು, ಹೌದಾ? ಈಗ ಇದಕ್ಕೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ನೋಡೋಣ. ಇಲ್ಲಿ ನೋಡ್ರಿ ಏನೈತಿ, ಹುಲ್ಲು ತಿನ್ನುವ ಪ್ರಾಣಿಗಳಲ್ಲಿ ಜೀರ್ಣಕ್ರಿಯೆ 7ನೇ ತರಗತಿ ಪಠ್ಯಪುಸ್ತಕದ ಐತೆ ನೋಡ್ರಿ ಇದು. ಹಸು, ಎಮ್ಮೆ ಮತ್ತು ಇನ್ನಿತರೆ ಹುಲ್ಲು ತಿನ್ನುವ ಪ್ರಾಣಿಗಳು ಕೆಲವೊಮ್ಮೆ ತಿನ್ನದೇ ಇದ್ದರೂ ನಿರಂತರವಾಗಿ ಜಗಿಯುತ್ತಾ ಇರುವುದನ್ನು ನೀವು ಗಮನಿಸಿದ್ದೀರಿ. ಅವು ಬೇಗನೆ ಹುಲ್ಲನ್ನು ನುಂಗುತ್ತವೆ. ಅದನ್ನು ಜಠರದ ರುಮೇನ್ ಹೇಳಿನಲ್ಲ, ಅಲ್ಲಿ ಒಂದು ಸ್ವಲ್ಪ ಶಬ್ದ ಮಿಸ್ಟೇಕ್ ಆಗೈತೆ ಅಷ್ಟೇ. ಅಲ್ಲಿ ರುಮೇನ್ ಎಂಬ ಹೆಸರಿನ ಭಾಗದಲ್ಲಿ ಸಂಗ್ರಹಣೆಗೊಂಡು ಇಲ್ಲಿ ಆಹಾರವು ಅರೆ ಜೀರ್ಣಕ್ರಿಯೆಗೆ ಒಳಗಾಗುತ್ತದೆ. ಇದನ್ನು ಮೆಲುಕು, ಹೌದಾ, ಮೆಲುಕು ಎನ್ನುವರು. ಪುನಃ ಇದನ್ನು ಸಣ್ಣ ಸಣ್ಣ ಉಂಡೆಗಳಾಗಿ ಬಾಯಿಗೆ ಉರುಳಿಸಿಕೊಂಡು ಪ್ರಾಣಿಯು ಅದನ್ನು ಜಗಿಯುತ್ತದೆ. ಈ ಪ್ರಕ್ರಿಯೆಯನ್ನು ಮೆಲುಕು ಹಾಕೋದು, ರೆಮಿನೇಷನ್ ಅಂತ ಕರಿತೀವಿ. ಇಂತಹ ಪ್ರಾಣಿಗಳನ್ನು ಮೆಲುಕು ಹಾಕುವ ಪ್ರಾಣಿಗಳು, ಹೌದಾ, ರೆಮಿನೆಂಟ್ಸ್ ಅಂತ ಕರಿತೀವಿ. ಒಟ್ಟು ಮಜಾ ಆಯ್ತು ನೋಡ್ರಿ. ಪ್ರತಿಯೊಂದು ಕ್ವಶನ್ನು ನಾವು ಅಲ್ಲಿ ಮೇಲ್ಮಟ್ಟದ ಜೀವಿಗಳನ್ನ ನಾವು ಬಂದ್ರೆ ಅಲ್ಲಿ ರೆಮಿನ್ ಅಂತಕ್ಕಂಥ ಪ್ರಮುಖ ಅಂಶ ಇದ್ದೇ ಇರ್ತೈತಿ. ಅಲ್ಲಿ ಆ ಒಂದು ಅವರ ಒಂದು ಪಚನಕ್ರಿಯೆನೇ ಬೇರೆ ಇರ್ತೈತಿ. ಆ ಒಂದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನು ನಾವು ಈ ರೀತಿ ನೋಡ್ಕೋಬಹುದು. ಆಮೇಲೆ ಹುಲ್ಲಿನಲ್ಲಿ ಸೆಲ್ಯುಲೋಸ್ ಅಂತಕ್ಕಂತಹ ಎಂಬ ವಿಧಾನದ ಕಾರ್ಬೋಹೈಡ್ರೇಟ್ ಸಮೃದ್ಧವಾಗೈತಿ. ಅಂದ್ರೆ ಸೆಲ್ಯುಲೋಸ್ ಅಂತಕ್ಕಂಥ ಅಂಶ ನೋಡ್ರಿ ನಮ್ಮಲ್ಲಿ ಇರಂಗಿಲ್ಲ ಅದು, ಹೌದಾ? ಸೆಲ್ಯುಲೋಸ್ ಅಂತಕ್ಕಂಥದ್ದು ಪ್ರಾಣಿಗಳಲ್ಲಿ ಜಾಸ್ತಿ ಇರ್ತೈತಿ. ಹಿಂಗೂ ಕ್ವಶನ್ ಆಗೈತಿ, ಹೌದಾ? ಹಸು, ಜಿಂಕೆ ಇತ್ಯಾದಿಗಳಲ್ಲಿ ಮೆಲುಕು ಹಾಕುವ ಪ್ರಾಣಿಗಳಲ್ಲಿ ರುಮೇನಲ್ಲಿರ್ತಕ್ಕಂಥ ಬ್ಯಾಕ್ಟೀರಿಯಾ ಸೆಲ್ಯುಲೋಸನ್ನು ಜೀರ್ಣಗೊಳಿಸಲು ಸಹಾಯ ಮಾಡ್ತೈತಿ ನೋಡ್ರಿ. ಆ ರುಮಿನ್ ಅಂತಕ್ಕಂಥ ಭಾಗ ಏನು ಮಾಡ್ತೈತಿ, ಈ ಸಸ್ಯಗಳಲ್ಲಿ ಕಂಡು ಬರ್ತಕ್ಕಂಥ ಸೆಲ್ಯುಲೋಸನ್ನು ಜೀರ್ಣ ಮಾಡೋಕೆ ಸಹಾಯ ಮಾಡ್ತೈತಿ. ಮನುಷ್ಯರು ಸೇರಿದಂತೆ ಹಲವು ಪ್ರಾಣಿಗಳು ಸೆಲ್ಯುಲೋಸನ್ನು ಜೀರ್ಣಿಸಿಕೊಳ್ಳಲಾರವು. ನೋಡ್ರಿ ಸೆಂಟೆನ್ಸ್, ಲಾಸ್ಟ್ ಸೆಂಟೆನ್ಸ್ ಏನೈತಿ, ಮನುಷ್ಯರು ಸೇರಿದಂತೆ, ಮನುಷ್ಯರಿಗಂತೂ ಇರಂಗಿಲ್ಲ, ಅಲ್ಲೊಂದು ಕೆಲವೊಂದಿಷ್ಟು ಪ್ರಾಣಿಗಳು, ಹೌದಾ, ಕೆಲವೊಂದಿಷ್ಟು ಆ ಮ್ಯಾಕ್ಸಿಮಮ್ ಎಲ್ಲ ಪ್ರಾಣಿಗಳಲ್ಲಿ ಇರ್ತೈತಿ. ಕೆಲವೊಂದಿಷ್ಟು ಪ್ರಾಣಿಗಳಲ್ಲಿ ಇವು ಯಾವುದು ರಮಿನ್ ಅಂತಕ್ಕಂಥ ಭಾಗ ಇರಂಗಿಲ್ಲ ಮತ್ತು ಮನುಷ್ಯರನಾಗೂ ಇರಂಗಿಲ್ಲ. ರಮಿನ್ ಅಂತಕ್ಕಂಥ ಭಾಗ ಏನಿರ್ತೈತಿ, ಮನುಷ್ಯರು ಸೇರಿದಂತೆ ಹಲವು ಪ್ರಾಣಿಗಳು ಇದನ್ನು ಜೀರ್ಣಿಸಿಕೊಳ್ಳಂಗಿಲ್ಲ. ನೆನ್ಪಿಟ್ಟುಕೋರಿ, ಮೇಲ್ಮಟ್ಟದ ಪ್ರಾಣಿಗಳಲ್ಲಿ ಮಾತ್ರ ಇದು ಕಂಡು ಬರ್ತದ ರುಮೇನ್ ಅಂತಕ್ಕಂಥ ಭಾಗ. ನೋಡಿ ಎಷ್ಟು ಮಜಾ ಐತಿ ಕ್ವಶನ್ನ. ಪ್ರತಿಯೊಂದು ಮಾಹಿತಿಯನ್ನು ನಾವು ಇದೇ ರೀತಿ ನೋಡ್ಕೋತಾ ಹೋಗಬೇಕು. ಎಸ್, ಓಕೆ, ಈ ಕ್ವಶನ್ ಉತ್ತರ ನೋಡ್ಕೊಂಡ್ಬಿಟ್ಟಿವಿ. ಇನ್ನು ನೆಕ್ಸ್ಟ್ ನೋಡೋಣ, ಸಹರಾದ ಬಿಡೋಯಿನ್ ಸಮುದಾಯದವರು ವೃತ್ತಿಯ ಆಧಾರಿತವಾಗಿ ಗುರುತಿಸಲ್ಪಟ್ಟಿದೆ. ಅಂದ್ರೆ ಸಹರಾದಲ್ಲಿರ್ತಕ್ಕಂಥ ಒಂದು ಜನಾಂಗ ಬಿಡೋಯಿಸ್ ಅಂತಕ್ಕಂಥವ್ರು ಪಶುಪಾಲಕ ಮತ್ತು ಅಲೆಮಾರಿಗಳು. ಇಂಥ ಒಂದು ಬುಡಕಟ್ಟಿಗೆ ಸಮುದಾಯದ ಬಗ್ಗೆ ಎಲ್ಲೋ ಒಂದು ಕ್ವಶನ್ ಇರ್ತಾವೆ. ಇದು ಭಾಳ ಹಳೆ ಕ್ವಶನ್ ಪೇಪರ್ ಐತಿ, ಭಾಳ ತಲೆ ಕೆಡಿಸ್ಕೋಬೇಡ್ರಿ. ಜಾಸ್ತಿ ಜಾಸ್ತಿ ಏನೈತಿ ಅಪ್ಡೇಟ್ ಆಗಿರ್ತಕ್ಕಂಥ ಕ್ವಶನ್ಗಳನ್ನ ಕೇಳ್ತಾ ಬರ್ತಾನ, ಸುಮ್ಮನೆ ನಮಗೆ ಗೊತ್ತಿರಲಿ ಅಂತ ಹೇಳಿ, ಹೌದಾ? ಸಹರಾದ ಬಿಡೋಯಿನ್ ಸಮುದಾಯದವರು ಯಾವ ಒಂದು ವೃತ್ತಿಗೆ ಪ್ರಸಿದ್ಧವಾಗಿದ್ದಾರೆ ಅಂತಂದ್ರೆ ಪಶುಪಾಲಕ ಅಲೆಮಾರಿಗಳು. ನಾವು ಈಗ ಖಂಡಗಳಲ್ಲಿ ಓದ್ಕೋತ ಬರ್ತೀವಿ ನೋಡ್ರಿ. ಎಲ್ಲಿ ಖಂಡಗಳಲ್ಲಿ ಅಂತಂದ್ರೆ ಸಮಾಜ ವಿಜ್ಞಾನದಲ್ಲಿರ್ತಕ್ಕಂಥ ಖಂಡಗಳು, ಎಲ್ಲ 7 ಖಂಡಗಳ ಬಗ್ಗೆ ನಾವು ಮಾಹಿತಿಯನ್ನು ಓದ್ಕೋತ ಬಂದಂತೆ ಯಾವ ಯಾವ ಖಂಡಗಳಲ್ಲಿ ಯಾವ ಯಾವ ಜನಾಂಗ ಅಲ್ಲಿ ಸಮೃದ್ಧವಾಗೈತಿ, ಆಮೇಲೆ ಯಾವ್ಯಾವ ಜನರು ಅಲ್ಲಿ ಪ್ರಸಿದ್ಧವಾಗಿರ್ತಕ್ಕಂಥ ಅಲೆಮಾರಿ ಜನಾಂಗಗಳದಾವ, ಅಲ್ಲಿ ಮಾಡ್ತಕ್ಕಂಥ ವೃತ್ತಿಗೆ ನಾವು 100% ಆಗಿ ಅಲ್ಲಿ ನಿಮಗೆ ಮಾಹಿತಿ ಸಿಕ್ಕೇ ಸಿಗ್ತದ. ಓಕೆ, ನೆಕ್ಸ್ಟ್ ನೋಡ್ರಿ, ಹದೆಯೇರಿಸಿರ್ತಕ್ಕಂಥ ಬಿಲ್ಲು ಪ್ರಚನ್ನ ಶಕ್ತಿಯನ್ನು ಹೊಂದಿರಲು ಕಾರಣ ಏನು? ಸಾಪೇಕ್ಷ ಸ್ಥಾನ ಬಲ ಅಲ್ಲ, ಸಾಪೇಕ್ಷಾಕರ್ಷಣ ಬಲ. ನೋಡ್ರಿ ಇಲ್ಲಿ ಹದೆಯೇರಿರ್ತಕ್ಕಂಥ ಬಿಲ್ಲು ಪ್ರಚನ್ನ ಶಕ್ತಿಯ ಬಗ್ಗೆ ನಾವು ಓದ್ಕೋತಾನೆ ಬರ್ತೀವಿ ಅಂದ್ರೆ ಯಾವುದೇ ಒಂದು ಕಾಯ ನೋಡ್ರಿ ಶಕ್ತಿಯನ್ನು ಅಂದ್ರೆ ಮೇಲೆ ಅಣೆಕಟ್ಟಿನಲ್ಲಿ ತುಂಬಿರ್ತಕ್ಕಂಥ ಒಂದು ನೀರು, ತದನಂತರ ಹದೇ ಇರ್ತಕ್ಕಂಥ ಬಿಲ್ಲು, ಇವೆಲ್ಲ ಎದಕ್ಕೆ ಉದಾಹರಣೆ ಆಗ್ತಾವ? ಪ್ರಚನ್ನ ಶಕ್ತಿಗೆ ಉದಾಹರಣೆ ಆಗ್ತಾವ. ಹಂಗಂದ್ರೆ ಪ್ರಚನ್ನ ಶಕ್ತಿ ಅಂತಂದ್ರೆ ಏನು ನೋಡ್ರಿ, ಈಗ ಭೌತಶಾಸ್ತ್ರದಲ್ಲಿ ಬರ್ತಕ್ಕಂಥ ಒಂದು ಟಾಪಿಕ್ ಪ್ರಚನ್ನ ಶಕ್ತಿ. ಪ್ರಚನ್ನ ಶಕ್ತಿ ಅಂತಂದ್ರ ಆ ವಸ್ತುವಿನ ಬಲಕ್ಷೇತ್ರದಲ್ಲಿರುವ ಸ್ಥಾನದಿಂದ, ನೋಡ್ರಿ ಯಾವ ಸ್ಥಾನದಿಂದ ಬಲಕ್ಷೇತ್ರದಿಂದ ಪಡೆದುಕೊಳ್ತಕ್ಕಂಥ ಶಕ್ತಿ ಅದು, ಅಲ್ಲಿ ಆ ಒಂದು ಸ್ಥಾನದಿಂದ ಅದಕ್ಕೆ ಶಕ್ತಿ ದೊರೆತೈತಿ. ಪ್ರಚನ್ನ ಶಕ್ತಿಯು ಕೆಲವೊಮ್ಮೆ ವ್ಯವಸ್ಥೆಯಲ್ಲಿರುವ ವಸ್ತುವಿನ ಭಾಗಗಳ ಜೋಡಣೆ ಅಥವಾ ಏರ್ಪಾಟಿನಿಂದಲೂ ಅದು ಪಡ್ಕೋತೈತಿ. ಇದನ್ನು ಪ್ರಚನ್ನ ಶಕ್ತಿಯಲ್ಲಿ ಕೆಲವು ವಿಧಗಳದಾವ, ಅದನ್ನ ಈಗ ಸದ್ಯಕ್ಕೆ ಬೇಡ. ಕ್ವಶನ್ ಏನ್ ಕೇಳೋಣ, ಪ್ರಚನ್ನ ಶಕ್ತಿಯ ಬಗ್ಗೆ ಕೇಳೋಣ. ಆ ಒಂದು ಸಂಬಂಧಪಟ್ಟಂತೆ ಪ್ರಚನ್ನ ಶಕ್ತಿ ಅಂತಂದ್ರೂ ವಸ್ತುವಿನ ಸ್ಥಾನದಿಂದ ಪಡೆದುಕೊಳ್ತಕ್ಕಂಥ, ಅಂದ್ರೆ ಆ ಒಂದು ಪೊಸಿಷನ್ನಿಂದ, ಆ ಒಂದು ಕ್ಷೇತ್ರದಿಂದ ಬಂದೂಕಿನಲ್ಲಿ ಕಾಯ್ದಿರಿಸಿರ್ತಕ್ಕಂಥ ಗುಂಡು, ತದನಂತರ ಬಿಲ್ಲು, ಇವೆಲ್ಲ ಏನಾಗ್ತಾವ ಪ್ರಚನ್ನ ಶಕ್ತಿಗೆ ಉದಾಹರಣೆಗಳು ಹಾಕೋದು ಬರ್ತಾವ. ನಾವು ಮಕ್ಕಳಿಗಂತೂ ಹೇಳೇ ಇರ್ತೀವಿ, ನಮಗಂತೂ ಇದು ಗೊತ್ತೇ ಇರ್ತದೆ. ಓಕೆ, ಈಗ ನೇರವಾಗಿ ಮುಂದಿನ ಪ್ರಶ್ನೆಗೆ ಹೋಗೋಣ. ಈ ಪ್ರಶ್ನೆಗಂತೂ ಗೊತ್ತಾಯ್ತಲ್ಲ ಉತ್ತರ, ಸಾಪೇಕ್ಷಾಕರ್ಷಣ ಬಲ. ಓಕೆ, ಪೌಷ್ಟಿಕತೆ ಕುರಿತಂತೆ ತರಗತಿಯನ್ನು ಪರಿಣಾಮಕಾರಿಗೊಳಿಸಲು ತೆಗೆದುಕೊಳ್ಳಬಹುದಾಗಿರ್ತಕ್ಕಂಥ ಭಾಳ ಸರಳ ಐತಿ. ಪೌಷ್ಟಿಕತೆ ಬೇಕೇ ಬೇಕು ಮಕ್ಕಳಲ್ಲಿ. ನಾವು ಯಾಕಂದ್ರೆ 1ರಿಂದ 5ನೇ ತರಗತಿ ಮಕ್ಕಳಾಗಿರ್ಬೋದು, 6ರಿಂದ 8ನೇ ತರಗತಿ ಮಕ್ಕಳಾಗಿರ್ಬೋದು, ಹಲವಾರು ಮಕ್ಕಳಲ್ಲಿ ಏನಾಗಿರ್ತೈತಿ ಪೌಷ್ಟಿಕತೆ ಕೊರತೆ ಇದ್ದೇ ಇರ್ತೈತಿ. ನೋಡ್ರಿ, ಇಂಥ ಕ್ವಶನ್ ಯಾಕೆ ಕೇಳ್ತಾನಂತಂದ್ರೆ ನೀವೊಬ್ಬ ಶಿಕ್ಷಕರಾಗಿ ಮಕ್ಕಳಲ್ಲಿ ಪರಿಸರ ಅಧ್ಯಯನ ಬೋಧನೆ ಮಾಡ್ತೀರಿ, ವಿಜ್ಞಾನ ಬೋಧನೆ ಮಾಡ್ತೀರಿ, ಅದರಿಂದ ಮಕ್ಕಳು ನಾವು ಮಕ್ಕಳಲ್ಲಿ ಏನು ಡೆವಲಪ್ಮೆಂಟ್ ಮಾಡ್ಬೇಕ್ರಿ, ಫಸ್ಟಿಗೆ ಪೌಷ್ಟಿಕತೆ, ಆರೋಗ್ಯದ ಇಂಥ ಒಂದು ಮೌಲ್ಯಗಳನ್ನು ನಾವು ಬೆಳೆಸ್ಕೋತ ಹೋಗ್ಬೇಕು ಮಕ್ಕಳಿಗೆ, ಹೌದಾ? ಪೌಷ್ಟಿಕತೆ ಕುರಿತಂತೆ ತರಗತಿಯನ್ನು ಪರಿಣಾಮಕಾರಿಗೊಳಿಸಲು ತೆಗೆದುಕೊಳ್ಳಬಹುದಾಗಿರ್ತಕ್ಕಂಥ ಕಾರ್ಯ ಯಾವುದಂತಂದ್ರೆ ನೋಡ್ರಿ, ಚಾರ್ಟನ್ನು ಪ್ರದರ್ಶಿಸಿ ವಿದ್ಯಾರ್ಥಿಗಳನ್ನೇ ಚರ್ಚಿಸುವುದು, ಇದನ್ನು ಓಕೆ, ಬಟ್ ಅಷ್ಟು ಸಫಿಸೆಂಟ್ ಆಗೋದಿಲ್ಲ, ಹೌದಾ? ನ್ಯೂನ್ಯ ಪೋಷಣೆಗೆ ಒಳಗಾದ ವಿದ್ಯಾರ್ಥಿಯನ್ನ ಕರೆದು ದೇಹವನ್ನು ಪ್ರದರ್ಶಿಸುವುದು, ಇದನ್ನು ಅಷ್ಟಾಗೋದಿಲ್ಲ, ಯಾಕಂದ್ರೆ ಅವರಿಗೆ ಹಂಗೆ ಕರ್ಕೊಂಡ್ಬಂದು ಹೇಳೋದ್ರಿಂದ ಅಷ್ಟು ಸಫಿಸೆಂಟ್ ಆಗೋದಿಲ್ಲ. ನೋಡ್ರಿ, ಸಂಗ್ರಹಿಸಿದ ಆಹಾರ ಪದಾರ್ಥಗಳನ್ನ ಕುರಿತು ವಿವರಣೆಯನ್ನು ಕೊಡಬೇಕು, ಯಾಕಂದ್ರೆ ಹಿಂಗೆ ನಾವು ವಿವರಣೆಯನ್ನು ಮಾಡೋದ್ರಿಂದ ಸಂಗ್ರಹಣೆ ಮಾಡಿರ್ತಕ್ಕಂಥ ಆಹಾರ ಪದಾರ್ಥಗಳನ್ನ ತಿನ್ನುವುದರಿಂದ ಹಿಂಗೆ ರೋಗ ಬರ್ತಾವ, ಹಿಂಗೆ ಅವ್ರಿಗೆ ಏನೇನೋ ಸಮಸ್ಯೆಗಳಾಗ್ತಾವ, ಹೌದಾ? ಸಂಗ್ರಹಿಸಿರ್ತಕ್ಕಂಥ ಆಹಾರ ಪದಾರ್ಥಗಳನ್ನ ಕುರಿತು ವಿವರಣೆ ಕೊಡೋದ್ರಿಂದ ಏನಾಗ್ತೈತಿ, ಪೌಷ್ಟಿಕತೆ ಕುರಿತಂತೆ ತರಗತಿಯಲ್ಲಿ ಪರಿಣಾಮಕಾರಿಯನ್ನು ತೆಗೆದುಕೊಳ್ಬೇಕಂತಂದ್ರೆ ಈ ಒಂದು ಮೂರನೇ ಆಪ್ಷನ್ ಅದಕ್ಕೆ ಸೂಕ್ತವಾಗ್ತೈತಿ. ಪೌಷ್ಟಿಕಯುಕ್ತ ಆಹಾರ ಪದಾರ್ಥಗಳಿಗೆ ವಿವಿಧ ವಿಧವಾದ ಉದಾಹರಣೆಯನ್ನು ಕೊಡೋದಲ್ಲ, ಸಂಗ್ರಹಿಸಿದ ಆಹಾರ ಪದಾರ್ಥಗಳನ್ನು ಕುರಿತು ವಿವರಣೆ ಕೊಡೋದ್ರಿಂದ ಅವರಿಗೆಲ್ಲ ವಿವರಣೆಯನ್ನು ಕೊಟ್ಟಂಗೆ ಆಗ್ತೈತಿ. ಇಲ್ಲಿ ಆಪ್ಷನ್ ಸಂಖ್ಯೆ 3 ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಆಗ್ತೈತಿ. ಓಕೆ, ಇಷ್ಟು ಪ್ರಶ್ನೆಗಳು ನೋಡಿವಿ. ಆ ಒಂದು ಪ್ರಶ್ನೆಗೆ ಸಂಬಂಧಪಟ್ಟಂತೆ ಉತ್ತರವನ್ನು ಹುಡುಕಿವಿ. ಯಾವ್ಯಾವ ರೀತಿ ನಾವು ಪ್ರಶ್ನೆಗಳ ಬೇಕಾದಂಥ ಪ್ರಶ್ನೆ ಇರಲಿ ಅದಕ್ಕೆ ಸಂಬಂಧಪಟ್ಟಂಥ ಒಂದು ಸುತ್ತಮುತ್ತಲಿನ ಮಾಹಿತಿ ಒಂದು ಸ್ವಲ್ಪ ನಿಮಗಿತ್ತಂತಂದ್ರೆ ನೆಕ್ಸ್ಟ್ ಏನು ಕ್ವಶನ್ ಕೇಳಿದ್ರು ನಿಮಗೆ ಆನ್ಸರ್ ಮಾಡೋಕೆ ಅನುಕೂಲಕರ ಆಗ್ತೈತಿ. ನಂತರ ಏನು ಮಾಡೋಣ, ನಾಳೆಗೆ 2015, 17, 19, 20, 21, 22, 23 ಅಷ್ಟು ಇಯರ್ಗಳಲ್ಲಿ, ಅಷ್ಟೂ ಒಂದು ವರ್ಷಗಳಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆನ ಬಿಡಿಸ್ಕೋತ ಬರಮು. ಎಲ್ಲ ಪ್ರಶ್ನೆ ಪತ್ರಿಕೆನ ಬಿಡಿಸ್ಕೋತ ಬರುತ್ತಾನೆ ಅರ್ಧ ಸಿಲೆಬಸ್ನೇ ನಮಗೆ ರಿಪೀಟ್ ಆಗ್ತೈತಿ. ಓಕೆ ಸ್ನೇಹಿತರೆ, ಎಲ್ಲರಿಗೂ ಒಳ್ಳೇದಾಗಲಿ, ಚೆನ್ನಾಗಿ ಓದ್ರಿ. ಹೆಚ್ಚೆಚ್ಚು ನಿಮ್ಮಲ್ಲಿರ್ತಕ್ಕಂಥ ನೋಟ್ಸ್ಗಳನ್ನ, ಹೌದಾ, ಗೌರ್ಮೆಂಟ್ ಪುಸ್ತಕನ ರೆಫರೆನ್ಸ್ ಮಾಡ್ಕೋರಿ. ಜಾಸ್ತಿ ಜಾಸ್ತಿ ಅಲ್ಲೇ ಕ್ವಶನ್ಗಳನ್ನ ಕೇಳ್ತಾ ಹೋಗ್ತಾನೆ. ಓಕೆ, ಇಷ್ಟು. ಮತ್ತೆ ನಾನು ನಿಮಗೆ ನಾಳೆಗೆ 2015ರ ಒಂದು ಪ್ರಶ್ನೆ ಪತ್ರಿಕೆಯೊಂದಿಗೆ ಮತ್ತೆ ನಿಮಗೆ ಭೇಟಿ ಆಗ್ತೀನಿ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ ಮತ್ತು ಧನ್ಯವಾದಗಳು.